ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ಈ ಫ್ರೈಡೇ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಮಾರ್ಕೆಟ್ ಈಸಿ ಆಗುತ್ತೆ. ಅದರ್ವೈಸ್ ನೀವು ಕಲಿಯೋ ಕಡೆ ಫೋಕಸ್ ಮಾಡಿಲ್ಲ ಅಂದರೆ ಆಲ್ವೇಸ್ ಮಾರ್ಕೆಟ್ ಡಿಫಿಕಲ್ಟಿನೇ ಫೀಲ್ ಮಾಡ್ತೀರಾ. ಆ್ಯಂಡ್ ಮಾರ್ಕೆಟಲ್ಲಿ ನಿಮಗೆ ಲೈಕ್ ಪ್ರಾಫಿಟ್ಟು ಲಾಸು ಎರಡೂ ಕೂಡ ಕಂಬೈನ್ ಆಗಿ ಬರ್ತಾ ಇರುತ್ತೆ. ಸೊ ಲೈಕ್ ಇವತ್ತಿನ ಮಾರ್ಕೆಟು ಕಂಪ್ಲೀಟ್ ವಾಲಟೈಲು. ಬೆಳಗ್ಗೆ ನಾನು ಆ್ಯಕ್ಚುಲಿ ಒಂದು ಮೂಮೆಂಟ್ನ ಮಿಸ್ ಮಾಡಿದೆ, ಹೇಗೆ ಅನ್ನೋದು ನೋಡೋಣ. ಇವತ್ತು ಆ್ಯಕ್ಚುಲಿ ಲಾಸಲ್ಲಿ ಕ್ಲೋಸ್ ಮಾಡ್ತೀನಿ ನನ್ನ ಡೇನ. ಸೊ ಲಾಸಲ್ಲಿ ಎಷ್ಟರಲ್ಲಿ ಲಾಸಲ್ಲಿ ಕ್ಲೋಸ್ ಮಾಡ್ತೀನಿ ಅಂದರೆ let refresh it. So exactly 7,800 ರೂಪಾಯಿ, ಅಂದರೆ ಆಲ್ಮೋಸ್ಟ್ 10,000 ರೂಪಾಯಿ ಹತ್ತತ್ರ ಬ್ರೋಕರೇಜು ಸ್ವಲ್ಪ ಓವರ್ ಟ್ರೇಡಿಂಗ್ ಆಗಿದೆ, ಯಾಕೆಂದರೆ 4 ಟ್ರೇಡ್ ಆಗಿರೋದ್ರಿಂದ. ಸೊ ಎಲ್ಲ ಸೇರಿ ಬ್ರೋಕರೇಜ್ ಎಲ್ಲ ಸೇರಿ 10,000 ರೂಪಾಯಿ ಹೋಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ 10,000 ಲಾಸ್ ಹೇಳ್ತಾ ಇದ್ದೀನಿ. ಸೊ ಇವತ್ತು ಮಾರ್ಕೆಟ್ ಕಂಪ್ಲೀಟ್ ವಾಲಟೈಲ್ ಇತ್ತಪ್ಪ, ತುಂಬಾ ವಾಲಟಾಲಿಟಿ, ಅನ್ಬಿಲೀವಬಲ್ ವಾಲಟಾಲಿಟಿ ಅಂತಲೇ ಹೇಳ್ಬೋದು. ಬಟ್ ಸೆಕೆಂಡ್ ಹಾಫಲ್ಲಿ ಈ ಥರ ಮೂಮೆಂಟ್ ಬರುತ್ತೆ ಅಂತ ಯಾರೂ ಪ್ರಿಡಿಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಆಪ್ಷನ್ ಸೆಲ್ಲರ್ಸ್ ಅಂತೂ ಇವತ್ತು ಎಲ್ಲಿ ಹೋಗಿ ಏನು ಮಾಡ್ಕೊಬೇಕು ಅನ್ನೋ ಪರಿಸ್ಥಿತಿಲಿ ಬಂದಿರ್ತಾರೆ, ಯಾಕೆಂದರೆ ಅಷ್ಟು ವಾಲಟೈಲ್ ಆಗಿತ್ತು ಮಾರ್ಕೆಟು. ಬಟ್ ನಾನೇನಂದರೆ ಬೆಳಗ್ಗೆ ಎಲ್ಲಿ ಮೂಮೆಂಟ್ನ ಮಿಸ್ ಮಾಡಿದೆ ಅದು ಇದು ಹೇಳ್ತೀನಿ. Let close the day. So because ಇದು ಫಸ್ಟು ವೀಕ್ಲಿ ಎಕ್ಸ್ಪೈರಿ ಆಗಿರೋದ್ರಿಂದ ಲೈಕ್ ಡೇಟ್ ಚೇಂಜ್ ಆದಮೇಲೆ ಮಾರ್ಕೆಟಲ್ಲಿ ಸ್ವಲ್ಪ ಅನ್ಸರ್ಟನಿಟಿ ಇವತ್ತು ಕಾಣಿಸ್ತಿದೆ. ಬೆಳಗ್ಗೆ ನಾನು ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳ್ದಂಗೆ ಮಾರ್ಕೆಟಲ್ಲಿ ಲೈಕ್ ನಮಗೆ ಒಂದು ಉತ್ತಮವಾದ ಮೂಮೆಂಟ್ ಇದ್ದಿದ್ದು ಮಾರ್ಕೆಟಲ್ಲಿ this was the moment. Like ಬೆಳಗ್ಗೆನೇ ಡೇ ಹೈನ ಯಾವಾಗ ಮಾರ್ಕೆಟ್ ಡೇಯಿಂದ ಕೆಳಗಡೆ ರಿಟ್ರೇಸ್ಮೆಂಟ್ ಬಂದು ಅಗೇನ್ ರಿಟ್ರೇಸ್ಮೆಂಟಲ್ಲಿ ಕೂಡ ಟ್ರೇಡ್ ಮಾಡ್ಬೋದಿತ್ತು. ಈ ಲೆವೆಲಿಗೆ ಬಂದರೂ ಟ್ರೇಡ್ ಎತ್ಕೊಳ್ಳಿ ಅಂತ ಹೇಳಿದ್ದೆ ನಾನು. ಸೊ ಈ ಲೆವೆಲಿಂದಲೇ ತುಂಬ ಜನ ಟ್ರೇಡ್ ಎತ್ಕೊಂಡಿದ್ದಾರೆ. ಪ್ಲಸ್ ಇದು ಬ್ರೇಕ್ಔಟ್ ಆದಮೇಲೆ ಕೂಡ ಟ್ರೇಡ್ ಮಾಡಿದ್ದಾರೆ. Both trades they made it very good profit. ಓಕೆನಾ, ಸ್ಟೂಡೆಂಟ್ಸ್ ತುಂಬ ಚೆನ್ನಾಗಿ ಪ್ರಾಫಿಟ್ನ ಮಾಡ್ಕೊಂಡಿದ್ದಾರೆ ಇವತ್ತು. But I missed it because ಸ್ವಲ್ಪ ವರ್ಕ್ ಇದ್ದಿದ್ದರಿಂದ ನಾನು ಬರೋ ಅಷ್ಟರಲ್ಲಿ ಮಾರ್ಕೆಟ್ ಇಲ್ಲಿ ಟ್ರೇಡ್ ಮಾಡ್ತಿತ್ತು. ಸೊ ಇಲ್ಲಿ ಟ್ರೇಡ್ ಮಾಡ್ತಿದ್ದೆ ಅಂದಾಗ <coughs> ಲೈಕ್ ಸಡನ್ನಾಗಿ ಟ್ರೇಡ್ ತೊಗೊಳೋದು ಕಷ್ಟ, ವೆಯ್ಟ್ ಮಾಡ್ತಿದ್ದೆ. ಒಂದು ಕಾಲ್ ಸೈಡ್ ಟ್ರೇಡ್ನ ತೊಗೊಂಡೆ. ಕಾಲ್ ಸೈಡ್ ಟ್ರೇಡಲ್ಲೂ ಸ್ಮಾಲ್ ಪ್ರಾಫಿಟ್ ತೋರಿಸ್ತಿತ್ತು. ಇಲ್ಲಿ ಬರೋಷ್ಟರಲ್ಲಿ ಅದು ಲಾಸ್, ಸಿಕ್ಕಾಪಟ್ಟೆ ಲಾಸ್ ತೋರ್ಸೋಕ್ಕೆ ಸ್ಟಾರ್ಟ್ ಆಯಿತು. 15-16 ಸಾವಿರ ರೂಪಾಯಿ ತನಕಲೂ ಲಾಸ್ ತೋರ್ಸೋಕ್ಕೆ ಸ್ಟಾರ್ಟ್ ಆಯಿತು. ಪ್ರೀಮಿಯಮ್ ಸಡನ್ನಾಗಿ ಮೆಲ್ಟ್ ಆಯಿತು. ಸೊ ಲಾಸ್ ತೊಗೊಂಡೆ. Then I tried ಪುಟ್, ಒಂದು ಪುಟ್ಟಲ್ಲಿ ಕೂಡ ಲಾಸನ್ನು ಎತ್ಕೊಂಡೆ. ಇಲ್ಲೇ ಕಾಲು ಪುಟ್ಟಲ್ಲಿ ಎರಡರಲ್ಲೇ ಆಲ್ಮೋಸ್ಟ್ ಆಲ್ ನಂದು 18,000 ರೂಪಾಯಿ 19,000 ರೂಪಾಯಿ ಲಾಸಲ್ಲಿ ಸುಮ್ಮನೆ ಕುಳಿತಿದ್ದೆ ಮಾರ್ಕೆಟಲ್ಲಿ. Let's wait for it, ನೋಡೋಣ ಟ್ರೇಡ್ ಏನು ಮಾಡುತ್ತೆ ಅಂತ. ಸೊ ಸೆಕೆಂಡ್ ಒಂದು ಇನ್ನೊಂದು ಕಾಲಲ್ಲಿ ನಾನು ಟ್ರೇಡ್ ಮಾಡಿದ್ದೇನಲ್ಲ, ಅದು ಬಾಟಮ್ ಬಂದಾಗ ಟ್ರೇಡ್ ಮಾಡಿರೋದು. ಅದರಲ್ಲಿ ಕೂಡ ಅಷ್ಟೇ ಒಂದು ಸಖತ್ ಫಾಸ್ಟ್ ಬರ್ತೇನಿಂದ ಲಾಸ್ ಆಯಿತು. ಬಟ್ ಪುಟ್ ಸೈಡ್ ಟ್ರೇಡು, ಒಂದು ಪುಟ್ ಸೈಡ್ ಟ್ರೇಡ್ನ ನಾನು ಇಲ್ಲೇ ತೊಗೊಂಡಿದ್ದೆ. ಎಕ್ಸಾಕ್ಟಾಗಿ ಇಲ್ಲಿ 10ರಿಂದ 12 ಪಾಯಿಂಟ್ ಕ್ಯಾಪ್ಚರ್ ಮಾಡಿಕೊಂಡೆ. Second put side trade market ಕೆಳಗಡೆ ಒಂದು ಮೇಲೆ ಬಂತಲ್ಲ, ಸೊ ಎಕ್ಸಾಕ್ಟಾಗಿ ಇಲ್ಲಿ ಟ್ರೇಡ್ನ ಎತ್ಕೊಂಡಿದ್ದೀನಿ. ಇಲ್ಲೊಂದು ಪುಟ್ ಸೈಡ್ ಟ್ರೇಡ್ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಓವರಾಲ್ ಲೈಕ್ ನಂದು whatever loss is there, loss profit ಎಲ್ಲ ಆಗಿ ಆಲ್ಮೋಸ್ಟ್ ಒಂದು 10,000ಗೆ ಇವತ್ತು ಕ್ಲೋಸ್ ಮಾಡ್ತಾಯಿದ್ದೀನಿ. That's okay. ನಿಮ್ಮದು ನಿನ್ನೆ ನಾನು 15,000 ದುಡ್ದೀನಿ, ಇವತ್ತು ಅದರಲ್ಲಿ 10,000 ರೂಪಾಯಿ ಕೊಡೋದ್ರಲ್ಲಿ ನನಗೆ ಬೇಜಾರಿಲ್ಲ. ಬಟ್ ಅದಕ್ಕೆ ಅದನ್ನು 25,000 30,000 ಕೊಟ್ಟರೆ ಹೊಟ್ಟೆ ಉರಿಯುತ್ತೆ. Because ನಾಳೆ ಒಂದಿನನೂ ಟ್ರೇಡ್ ಮಾಡಿ ಅದನ್ನು ಕವರ್ ಮಾಡಬೇಕಲ್ಲಪ್ಪ ಅಂತ. ಸೊ ಅದಕ್ಕೋಸ್ಕರನೇ ಹೇಳೋದು, always believe yourself. So ನಿಮ್ಮ ಬಿಲೀವ್ನೆಸ್ಸೇ ನಿಮ್ಮನ್ನು ಕಾಪಾಡೋದು. ಸೊ ಆಲ್ವೇಸ್ Trade confidently, ಓಕೆನಾ? So simple logic, trade confidently, simple ಥಿಂಗ್ಸ್ಗಳನ್ನ apply ಮಾಡ್ಕೊಳ್ಳಿ. ಆಲ್ವೇಸ್ ನೀವು ಕೂಡ ಟ್ರೇಡಿಂಗಲ್ಲಿ ಸಕ್ಸಸ್ನ ಕಾಣ್ತೀರಾ, ಓಕೆನಾ? Okay, thank you all. ಕಲಿಯೋವಂಥವ್ರು ಈ ಫ್ರೈಡೇ ಬ್ಯಾಚ್ ಜಾಯ್ನ್ ಆಗಿ ಕಲಿಬೋದು.